Hi guys, welcome to my new vlog. ಏನಪ್ಪ, ಭಾರಿ ಮಳೆ ನೋಡಿ, ಮಳೆ ಹುಯ್ತಾನೆ ಐತೆ. ರಾತ್ರಿ ಸ್ಟಾರ್ಟ್ ಆಗಿದ್ದು ಇನ್ನು ಹುಯ್ತಾನೆ ಐತೆ. ಕಾಲೇಜ್ಗೂ ಹೋಯ್ತಾ ಇಲ್ಲ, ಇದ್ರೊಳಕ್ಕೂ ಐತೆ ಇಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ!
ಗೈಸ್, ಟೈಮು ಇನ್ನು ಮಳೆ ಬಿಟ್ಟೇ ಇಲ್ಲ ನೋಡಿ, ಹುಯ್ತಾನೆ ಐತೆ. ದನಿಗೆ ಮೇವು ಹಾಕಿಲ್ಲ, ಕಾಲೇಜ್ ರಜಾನೇ ಕೊಟ್ಬಿಟ್ಟ ಬಿಟ್ಟವ್ರೆ. ಟೈಮ್ ಅವಾಗಲೇ ಟೈಮ್ ಅವಾಗಲೇ ಹನ್ನೆರಡು ಗಂಟೆ. ದನಿಗೆ ಮೇವು ಹಾಕಿಲ್ಲ. ನೈಟ್ ಸ್ಟಾರ್ಟ್ ಆಗಿದ್ದು ಮಳೆ ಇನ್ನೂ ಹುಯ್ತಾನೆ ಐತೆ. ಮೇವು ಕುಯ್ಬೇಕು, ದನಿಗೆ ಮೇವು ಹಾಕಬೇಕು. ರೈತರ ಕೆಲಸ ಹಿಂಗೆ ನೋಡಿ. ಮಳೆ ಇರಲಿ,
ಬಿಸಿಲೇ ಇರಲಿ, ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲೆವೆ.
ಅಲ್ಲ, ಮಳೆ ಇನ್ನೂ ಹುಯ್ತಾನೆ ಐತೆ ಹನ್ನೆರಡು ಗಂಟೆ ಆದ್ರೂ. ಮಳೆ ಯಾರು ಇರಲಿ, ಬಿಸಿಲಾರು ಇರಲಿ, ರೈತರ ಕೆಲಸ ಇಪ್ಪತ್ನಾಲ್ಕು ಗಂಟೆ ಮಾಡ್ತಾನೆ ಇರಬೇಕು. ಬೇರೆಯವ್ರು ಆದ್ರೆ ಹಂಗಲ್ಲ, ಆಫೀಸ್ಗೆ ಫೋನ್ ಮಾಡಿಬಿಟ್ಟು ಒಂದು ಒಂದಿನ ಲೀವ್ ಹಾಕ್ಬಿಟ್ರೆ ಮುಗೀತು, ಆರಾಮಾಗಿ ಇದ್ಬಿಡ್ಬೋದು. ಇದು ಹಂಗಲ್ಲ, ಇಪ್ಪತ್ನಾಲ್ಕು ಗಂಟೆ ರೈತರ ಕೆಲಸ ಮಾಡ್ತಾನೆ ಇರಬೇಕು, ಗೇಯ್ತಾನೆ ಇರಬೇಕು. ನಾವು ಗೆದ್ರೆ, ನಾವು ರೈತರು ಗೆದ್ರೆ ನಮ್ಗೆ ಏನು ಖುಷಿ ಅಂದರೆ, ನಮ್ಮಿಂದ ನಾಲ್ಕು ಜನ ಅನ್ನ ತಿಂತಾರಲ್ಲ, ಅದು ನಮ್ಮ ಖುಷಿ. ಈಗ ಮಳೆ ಬೇರೆ ಹಿಂಗೆ ಹುಯ್ತೈತೆ, ರಾಗಿ ಏನಾಯ್ತೈತೆ ಅಂತ ಗೊತ್ತಿಲ್ಲ. ಇನ್ನೊಂದು ಹಿಂಗೆ ಎರಡು ದಿವಸ ಮಳೆ ಹೋದ್ರೆ ಹಿಂಗೆ ಎಲ್ಲ ಮೊಳಕೆ ಹೋಗ್ಬಿಡ್ತದೆ. ಏನಾಗುತ್ತೆ ಏನಂತ ಗೊತ್ತಾಯ್ತಲ್ಲ. ಮಳೆ ಈಗ ನಿಲ್ತು, ಸೊಪ್ಪೆ ತಾಕಾಯ್ತು. ತಿಂಡಿ ಗಿಣಿ ಹಾಕ್ತಾ ಇದ್ದೀನಿ, ಬೇಗ ಬೇಗ ಮಾಡಿ ಮುಗಿಸ್ಬಿಟ್ಟು ಹೊರ್ಟೋಗುವ ಅಂತ. ನೋಡ್ಬೋದು, ಮಳೆ ನಿಂತೈತೆ. ಮೇವು ಕುಯ್ಯಕ್ಕೆ ಬಂದು ನೋಡಿ ಹೆಂಗೆ ನೀರು ನಿಂತೈತೆ ಎಲ್ಲ. ಈಗ ಮೇವು ಕುಯ್ಬೇಕು. ಏನು ಜಾಸ್ತಿ ಏನು ಕುಯ್ಯಕ್ಕೆ ಹೋಗಲ್ಲ, ಈಗ ಹಾಕುವಷ್ಟು ಕುಯ್ತೀವಿ. ಮೇವು ಕೂದಾಯ್ತು, ಈಗ ಮೇವು ಹಾಕ್ಬೇಕು ದನಗಳಿಗೆ. ಎಲ್ಲ ದನಗಳಿಗೂ ಮೇವು ಹಾಕಾಯ್ತು ನೋಡಿ ಬೇಕಾರೆ. ನಮ್ಮಲ್ಲಿರುವ ಐದು ಹಸ, ಎರಡು ಕರುಗಳು. ಇದ್ರ ಹೆಸರು ದೊಡ್ಡ ಹಸ ಅಂತ, ಇದ್ರ ಹೆಸರು ಪುಟಾಣಿ ಅಂತ. ನಾವು ಒಂದೊಂದು ದನಗಳಿಗೂ ಒಂದೊಂದು ಹೆಸರು ಕಟ್ಕೊಂಡು ಹೋಗಿದ್ದು. ಇದು ಕೊಂಬಸ, ಇದು ಕರಿಯಸ, ಅದು ಕುಳ್ಳಿ, ಅದು ಲಚ್ಚಿ, ಅದು ಸೀತಾ. ಒಂದೊಂದಕ್ಕೂ ಒಂದೊಂದು ಹೆಸರು ಕಟ್ಟಿದ್ದೀವಿ. ಈಗ ಹಾಲೊಂದು ಕರಿಬೇಕು.
ಇವು ಮೂರು ಹಾಲು ಫಲ. ಇದು ಇನ್ನೂ ಫಲ ಇಲ್ಲ, ವೀಟಿಗೆ ಬಂದೈತೆ, ಕೊಡಿಸ್ಬೇಕು. ಅದು ಫಲ ಇನ್ನೇನೋ ಈತೆ. ನೋಡಿದ್ರಲ್ಲ, ಎಲ್ಲ ಕೆಲಸ ಎಲ್ಲ ಮುಗೀತು. ಕೆಲಸ ಎಲ್ಲ ಮುಗಿದ್ರೂ ಈಗ ನೋಡಿ ಮಳೆ ಇನ್ನೂ ಬಿಡ್ತಾನೆ ಇಲ್ಲ. ಇದೇ ನಮ್ಮ ತೋಟ, ಇಲ್ಲಿಂದ ಅಲ್ಲಿ ಕೆಳಕಂಟನೂ ಐತೆ. ಇದೇ ಕಡ್ಡಿ ತೋಟ ಗುತ್ತಿಗೆ ಕೊಟ್ಟಿದ್ದೀವಿ. ಪ ಮರಿ ಇವತ್ತು ಬರಬೇಕಿತ್ತು, ಇವತ್ತು ನಾ ಮರಿ ಬಂದಿಲ್ಲ. ಇವತ್ತು ಬಂದಿದ್ರೆ ನಮ್ಮದಂತೂ ಕೆಲಸ ಚೆನ್ನಾಗಾಗೋದು. ಮುನ್ನ ಮೋಸ್ಟ್ಲಿ ನಾಳೆ ಏನೋ ಬರುತ್ತೆ ಅಂತಂದವ್ರೆ, ನಾಳೆ ಇಲ್ಲ ನಾಳಿದ್ದು ಬರುತ್ತೆ. ಹಾಲು ಆಗು ಹಾಕ್ತೀನಿ, ಕಂಟಿನ್ಯೂಸ್ ಲಾಗ್ ಹಾಕ್ತೀನಿ, ಅದು ಮಾತ್ರ ಕ್ಲೀನಾಗೆ. ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವು ಒಂದೊಳ್ಳೆ ಒಟ ಒಟ ಅಂತ ಬಡ್ಕೋತಾ ಇರ್ತದೆ. ಕಮೆಂಟ್ ಹಾಕಿ, ಇದು ಯಾವುದೋ ಈ ಜಾತಿ ಕೋಳಿ ಯಾವುದೋ ಒಂದು ಕಮೆಂಟ್ ಹಾಕಿ. ಯಾವಾಗಲೂ ಬಡ್ಕೋತಾನೆ ಇರ್ತವೆ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಲ್ಲಾಗ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.